Season ಹನ್ನೊಂದು ಬಿಗ್ ಬಾಸ್ ಆಟಕ್ಕೆ ಅದ್ಧೂರಿಯಾಗಿ ಚಾಲನೆ ಸಿಕ್ಕಿದೆ. ತಮ್ಮ ಕಡೆ ಪ್ರೇಕ್ಷಕರನ್ನು ಸೆಳೆಯೋಕೆ ನಾನಾ ತಂತ್ರಗಳನ್ನ ದೊಡ್ಡಮನೆ ಸ್ಪರ್ಧಿಗಳು ರೂಪಿಸುತ್ತಿದ್ದಾರೆ. ಯಮುನಾ ಶ್ರೀನಿಧಿಯಂತೆ ಇಮಿಟೇಟ್ ಮಾಡಿದ ಬೆನ್ನಲ್ಲೇ ಇದೀಗ ನಿದ್ದೆಗಣ್ಣಲ್ಲಿ ಓಡಾಡಿ ಧನರಾಜ್ಗೆ ಕ್ವಾಟ್ಲೆ ಕೊಟ್ಟಿದ್ದಾರೆ. ಸ್ಪರ್ಧಿಗಳೆಲ್ಲ ಮಲಗಿದ್ರು. ಅದೇ ಸಮಯಕ್ಕೆ ಉಗ್ರಂ ಮಂಜು ಅವರು ಬೇಕು ಅಂತ ಎದ್ದು ಮಾತನಾಡ್ತಾ ಇರುವಂತಿತ್ತು. ಭವ್ಯ ಅವರು ಕೂಡ ಉಗ್ರಂ ಮಂಜು ಅವರ ಅವತಾರ ಕಂಡು ಹೆದರಿ ಬಿಟ್ಟರು. ಮಾತ್ರವಲ್ಲ, ಧನರಾಜ್ ಕೂಡ ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ. ಬಳಿಕ ಗಾರ್ಡನ್ ಏರಿಯಾದಲ್ಲಿ ಹಣ್ಣು ತಿನ್ನುತ್ತಾ ಬೇಕು ಅಂತ ಧನರಾಜ್ಗೆ ಭಯ ಬೀಳಿಸಿದ್ದಾರೆ. ಧನರಾಜ್ಗೆ ಬಳಿಕ ತ್ರಿವಿಕ್ರಮ ಅವರು ಉಗ್ರಂ ಮಂಜು ಅವರಿಗೆ ನಿದ್ದೆಯಲ್ಲಿ ಓಡಾಡುವ ಅಭ್ಯಾಸ ಇದೆ ಅಂತ ಸಮಾಧಾನ ಮಾಡಿದ್ದಾರೆ. ಒಟ್ಟಿನಲ್ಲಿ ಉಗ್ರಂ ಮಂಜು ಅವರ ಹೈಡ್ರಾಮಾ ಜೋರಾಗೇ ನಡೀತಾ ಇದೆ. ಜನರ ಗಮನ ಸೆಳೆಯುವ ಪ್ರಯತ್ನ ಬೇಕಾದಷ್ಟು ಮಾಡ್ತಿದ್ದಾರೆ ಮಂಜು. ಉಗ್ರಂ ಮಂಜು ಸಾಕಷ್ಟು ಸಿನಿಮಾಗಳಲ್ಲಿ ವಿಲನ್ ಪಾತ್ರಗಳನ್ನೇ ಮಾಡಿದ್ದಾರೆ. ಉಗ್ರಂ ಚಿತ್ರದಿಂದ ಅವರಿಗೆ ಹೆಚ್ಚಿನ ಖ್ಯಾತಿ ಸಿಕ್ಕಿತ್ತು. ಆದ್ರೆ ಹಾಸ್ಯವನ್ನು ಕೂಡ ಮಾಡಬಲ್ಲರು ಅನ್ನೋದು ನಿನ್ನೆಯ ಸಂಚಿಕೆಯಲ್ಲಿ ವೀಕ್ಷಕರಿಗೆ ಗೊತ್ತಾಗಿತ್ತು. ಒಟ್ನಲ್ಲಿ ಉಗ್ರಂ ಮಂಜು ಹೀಗೂ ಇದ್ದಾರಾ ಅಂತ ಬಾಯ್ ಮೇಲೆ ಬೆರಳು ಇಟ್ಕೊಳ್ಳೋ ಹಾಗೆ ಮಾಡಿದ್ದಾರೆ. Digital desk, Public T V.